ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ನಮ್ಮ ಊರಿನ ವಿಶೇಷ ಸಿಹಿಯಾದ ಗಿಣ್ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತಾ ಇದ್ದೀನಿ. ಗಿಣ್ಣು ಅಂದ್ರೆ ಹಸು ಕರು ಹಾಕಿದ ನಂತರ ಬರುವ ಮೊದಲ ಹಾಲು. ಇದನ್ನ ಇಂಗ್ಲಿಷಲ್ಲಿ ಕೊಲೆಸ್ಟ್ರಮ್ ಮಿಲ್ಕ್ ಅಂತ ಕರಿತೀವಿ. ಈ ಹಾಲು ತುಂಬಾ ಗಟ್ಟಿಯಾಗಿರುತ್ತೆ. ಅದನ್ನ ಸಕ್ಕರೆ ಅಥವಾ ಬೆಲ್ಲ, ಏಲಕ್ಕಿ ಸೇರಿಸಿ ಸಿಹಿಯನ್ನ ತಯಾರಿಸ್ತೀವಿ. ಈ ಸಿಹಿ ಗಿಣ್ಣು ಬಾಯಿಗೆ ಹಾಕಿದ್ರೆ ಬೆಣ್ಣೆಯಂತೆ ಕರಗುತ್ತೆ. ಹಳ್ಳಿಯ ಮನೆ ಮನೆಗಳಲ್ಲಿ ಹಬ್ಬದ ಸಮಯದಲ್ಲಿ ಇದಕ್ಕೆ ವಿಶೇಷ ಸ್ಥಾನವಿದೆ. ಇದು ರುಚಿಯಾದ ಸಿಹಿ ಮಾತ್ರ ಅಲ್ಲ, ಆರೋಗ್ಯಕ್ಕೂ ತುಂಬಾ ಲಾಭಕರ. ಗಿಣ್ಣು ಹಾಲಿನಲ್ಲಿ ಪ್ರೋಟೀನ್ ಹೆಚ್ಚಾಗಿರೋದ್ರಿಂದ ಇದು ದೇಹದ ಬೆಳವಣಿಗೆಗೆ ಸಹಾಯಕ. ಇದರಲ್ಲಿ ಇರುವ ಆಂಟಿಬಾಡಿಗಳು ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಜೊತೆಗೆ ಕ್ಯಾಲ್ಸಿಯಂ ಮತ್ತು ಖನಿಜಗಳು ಎಲುಬು ಮತ್ತು ಹಲ್ಲುಗಳನ್ನ ಬಲಪಡಿಸುತ್ತೆ. ಇದು ಸುಲಭವಾಗಿ ಜೀರ್ಣವಾಗೋದ್ರಿಂದ ಮಕ್ಕಳಿಗೆ, ಹಿರಿಯರಿಗೆ ಹಿತಕರ. ಹೀಗಾಗಿ ಗಿಣ್ಣು ನಮ್ಮ ಪಾರಂಪರಿಕ ಸಿಹಿಯಷ್ಟೇ ಅಲ್ಲ, ಆರೋಗ್ಯದ ಖಜಾನೆಯೂ ಆಗಿದೆ. ಧನ್ಯವಾದ.